ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾದ ತಿರುಪತಿ ದೇವಾಲಯದ ಬಗ್ಗೆ ಯಾರಿಗೆ ತಾನೇ ತಿಳಿದಿಲ್ಲ? ಆದರೆ ತಿರುಪತಿ ದೇವಸ್ಥಾನದ ಬಗೆಗಿನ ಈ ವಿಚಾರಗಳು ನಿಮಗೆ ತಿಳಿದಿರಲು ಸಾಧ್ಯವಿಲ್ಲ. ತಿರುಪತಿ ದೇವಾಲಯದ ಆಸಕ್ತಿದಾಯಕ ವಿಚಾರಗಳಾದರೂ ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕಲಿಯುಗದ ದೈವ ಅಂತಾನೆ ಹೆಸರುವಾಸಿಯಾಗಿರುವ ಶ್ರೀ ತಿರುಪತಿ ತಿರುಮಲದ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಸ್ಥಾಪಿತವಾಗಿರುವ ದೇವರ ಮೂರ್ತಿಯ ವಿಶೇಷತೆಗಳಿವು. ಆಂಧ್ರ ಪ್ರದೇಶದ ತಿರುಪತಿ ಪಟ್ಟಣದ ಬಳಿಯಿರುವ ತಿರುಮಲ ಬೆಟ್ಟದಲ್ಲಿ ಈ ತಿಮ್ಮಪ್ಪ ನೆಲೆಸಿದ್ದಾನೆ. ಈ ತಿಮ್ಮಪ್ಪನ ದೇವಸ್ಥಾನ ಜಗತ್ತಿನಲ್ಲಿಯೇ ಅತ್ಯಂತ ಅದ್ಭುತ, ಶ್ರೀಮಂತ ಮತ್ತು ನಿಗೂಢ ದೇವಾಲಯಗಳಲ್ಲಿ ಒಂದಾಗಿದೆ. ತಿರುಪತಿ ತಿಮ್ಮಪ್ಪನ ಕುರಿತಾದ ಮಾಹಿತಿ ಅನಂತವಾದದ್ದು. ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಕಣ್ಣಿನ ರಹಸ್ಯ ಏನು ಅಂತ ನೋಡೋಕೋದ್ರೆ, ಧಾರ್ಮಿಕ ನಂಬಿಕೆಯ ಪ್ರಕಾರ ತಿರುಪತಿ ತಿಮ್ಮಪ್ಪ ತಿರುಮಲ ಬೆಟ್ಟದಲ್ಲಿ ನೆಲೆಸಿದ್ದಾನೆ. ವೆಂಕಟೇಶ್ವರ ಸ್ವಾಮಿ ತನ್ನ ಪ್ರಕಾಶಮಾನವಾದ ಮತ್ತು ಶಕ್ತಿಯುತವಾದ ಕಣ್ಣುಗಳಿಗೆ ಹೆಸರುವಾಸಿಯಾಗಿದ್ದಾನೆ. ಭಗವಂತ ವೆಂಕಟೇಶ್ವರನ ದೃಷ್ಟಿಯಲ್ಲಿ ವಿಶ್ವವೇ ತುಂಬಿ ಹೋಗಿದೆ. ಭಕ್ತರು ನೇರವಾಗಿ ಅವರ ಕಣ್ಣುಗಳನ್ನು ನೋಡಲು ಖಂಡಿತ ಸಾಧ್ಯವಿಲ್ಲ ಎಂದು ಹೇಳಲಾಗುತ್ತದೆ. ಆದ್ದರಿಂದ ವೆಂಕಟೇಶ್ವರನ ಕಣ್ಣುಗಳು ಬಿಳಿ ಮುಖವಾಡದಿಂದ ಮುಚ್ಚಲ್ಪಟ್ಟಿವೆ. ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಅಲಂಕಾರ ಮಾಡುವಾಗ ಬಿಳಿಯ ನಾಮದಿಂದ ವೆಂಕಟೇಶ್ವರ ಸ್ವಾಮಿಯ ಕಣ್ಣುಗಳನ್ನು ಮುಚ್ಚಲಾಗುತ್ತದೆ. ವೆಂಕಟೇಶ್ವರನ ಕಣ್ಣುಗಳ ಮುಖವಾಡವನ್ನು ಗುರುವಾರ ಮಾತ್ರ ಬದಲಾಯಿಸಲಾಗುತ್ತದೆ. ಆದ್ದರಿಂದ ಈ ಒಂದು ಸಮಯದಲ್ಲಿ ಭಕ್ತರು ಒಂದು ಕ್ಷಣ ಅವರ ಕಣ್ಣುಗಳ ದರ್ಶನವನ್ನು ಪಡೆಯುವುದಕ್ಕೆ ಅವಕಾಶವನ್ನು ನೀಡುತ್ತಾರೆ. ವೆಂಕಟೇಶ್ವರ ಮೂರ್ತಿಯಲ್ಲಿ ಶ್ರೀ ಲಕ್ಷ್ಮೀದೇವಿಯ ದರ್ಶನವಾಗುತ್ತೆ. ಹೌದು, ಆಶ್ಚರ್ಯವಾದರೂ ಇದು ನಿಜ. ಶ್ರೀ ವೆಂಕಟೇಶ್ವರನಿಗೆ ಶ್ರೀಗಂಧದ ಸ್ನಾನ ಮಾಡಿಸಿ ನಂತರ ಆತನ ವಿಗ್ರಹದ ಮೇಲೆ ಶ್ರೀಗಂಧವನ್ನು ಲೇಪಿಸಲಾಗುತ್ತದೆ. ಶ್ರೀ ವೆಂಕಟೇಶ್ವರನ ಹೃದಯದ ಮೇಲೆ ಶ್ರೀಗಂಧವನ್ನು ಲೇಪಿಸುವುದರಿಂದ ಆ ಗಂಧವನ್ನು ತೆಗೆದ ನಂತರ ಅದರಲ್ಲಿ ಸಂಪತ್ತಿನ ಅಧಿದೇವತೆಯಾದ ಶ್ರೀ ಮಹಾಲಕ್ಷ್ಮೀ ದೇವಿಯ ಚಿತ್ರಣ ಮೂಡಿಬರುತ್ತದಂತೆ. ಅದನ್ನು ಭಕ್ತಾದಿಗಳಿಗೆ ಮಾರಾಟಕ್ಕೂ ಇಟ್ಟಿರುತ್ತಾರಂತೆ. ವೆಂಕಟೇಶ್ವರ ಸ್ವಾಮಿಯ ವಿಗ್ರಹದ ತಲೆಕೂದಲು ಇನ್ನೊಂದು ರೋಚಕ. ವೆಂಕಟೇಶ್ವರ ಸ್ವಾಮಿಯ ವಿಗ್ರಹದ ಮೇಲಿನ ಕೂದಲು ನಿಜ ಎಂದು ಹೇಳಲಾಗುತ್ತದೆ. ಅವು ಎಂದಿಗೂ ಜಡೆ ಜಟಿಲವಾಗುವುದಿಲ್ಲ, ಯಾವಾಗಲೂ ತುಂಬ ಮೃದುವಾಗುತ್ತವೆ ಅಂತ ಹೇಳುತ್ತಾರೆ.
ಇನ್ನು ಗರ್ಭಗುಡಿಯಲ್ಲಿ ಕೇಳುವ ಸಾಗರದ ಅಲೆಗಳ ಸದ್ದು. ವೆಂಕಟೇಶ್ವರ ದೇವರ ವಿಗ್ರಹದ ಬೆನ್ನಿನ ಭಾಗಕ್ಕೆ ಕಿವಿ ಕೊಟ್ಟು ಕೇಳಿದಾಗ ಸಮುದ್ರದ ಅಲೆಗಳ ಸದ್ದು ಕೇಳಿಸುತ್ತಂತೆ. ಇದು ಅಲ್ಲಿನ ಅರ್ಚಕರು ಹೇಳುವ ವಿಷಯ. ಈ ಕಾರಣದಿಂದಲೇ ದೇವಾಲಯದಲ್ಲಿ ವಿಗ್ರಹ ಯಾವಾಗಲೂ ಒದ್ದೆಯಾಗಿರುತ್ತದೆ ಎಂದು ಹೇಳುತ್ತಾರೆ. ವೆಂಕಟೇಶ್ವರ ಸ್ವಾಮಿಯ ಬೆವರುವ ವಿಗ್ರಹ. ವೆಂಕಟೇಶ್ವರ ಸ್ವಾಮಿ ವಿಗ್ರಹವು ಯಾವಾಗಲೂ ಒದ್ದೆಯಾಗಿ ಇರುತ್ತದೆ. ಮನುಷ್ಯರಿಗೆ ಹೇಗೆ ಬೆವರು ಬರುತ್ತದೋ ಅದೇ ರೀತಿ ವೆಂಕಟೇಶ್ವರ ಸ್ವಾಮಿಗೂ ಬೆವರು ಬರುತ್ತಲೇ ಇದೆ. ಈ ಬೆವರು ನೈಜವಾದದ್ದು ಎಂದು ಕೆಲವರು ಹೇಳುತ್ತಾರೆ. ಹಾಗಾಗಿ ದೇವರಿಗೆ ಉಷ್ಣ ಸೆಕೆ ಆಗುತ್ತದೆ ಎಂದು ಅಲ್ಲಿ ಗರ್ಭಗುಡಿ ಒಳಗೆ ಹವಾನಿಯಂತ್ರಿತ ವ್ಯವಸ್ಥೆ ಅಥವಾ ಫ್ಯಾನ್ ಕೂಡ ಇರುತ್ತದಂತೆ. ಇನ್ನು ವೆಂಕಟೇಶ್ವರ ಸ್ವಾಮಿ ವಿಗ್ರಹದ ಪಾದ. ಸ್ವಾಮಿಯ ಪಾದಗಳನ್ನು ಮುಟ್ಟಿದಾಗ ತುಂಬ ಮೃದುವಾಗಿ ಇರುತ್ತವೆ ಅಂತ ಅಲ್ಲಿನ ಅರ್ಚಕರು ಹೇಳುತ್ತಾರೆ. ಪಚ್ಚೆ ಕರ್ಪೂರ. ಪಚ್ಚೆ ಕರ್ಪೂರವನ್ನು ಯಾವುದೇ ಕಲ್ಲಿನ ಮೇಲೆ ಉಜ್ಜಿದರೂ ಆ ಕಲ್ಲು ಬಿರುಕು ಬಿಡುತ್ತದೆ. ಆದರೆ ವೆಂಕಟೇಶ್ವರನ ವಿಗ್ರಹಕ್ಕೆ ಪಚ್ಚೆ ಕರ್ಪೂರವನ್ನು ಉಜ್ಜಿದರೂ ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ. ಇದು ತುಂಬ ವಿಶೇಷವೇ ಸರಿ. ಇನ್ನು ಅದ್ಭುತವಾದ ಕೋಲು. ದೇವಾಲಯದ ಮುಖ್ಯದ್ವಾರದ ಬಾಗಿಲಿನ ಬಳಿ ಬಲಭಾಗದಲ್ಲಿ ಒಂದು ಕೋಲು ಇದೆ. ನೀವು ಅದನ್ನು ಗಮನಿಸಿ ನೋಡಿ. ಭಗವಾನ್ ವೆಂಕಟೇಶನು ಬಾಲ್ಯದಲ್ಲಿ ತುಂಟತನ ಮಾಡಿದಾಗ ಅವರ ತಾಯಿ ಕೋಲಿನಿಂದ ಹೊಡೆದರು. ಆಗ ವೆಂಕಟೇಶ್ವರನ ಮುಖದ ಗಲ್ಲದ ಭಾಗಕ್ಕೆ ಗಾಯ ಆಗುತ್ತವೆ ಎಂದು ಕೂಡಲೇ ಅವರ ತಾಯಿ ಶ್ರೀಗಂಧವನ್ನು ಗಲ್ಲಕ್ಕೆ ಹಚ್ಚುತ್ತಾರೆ. ಇದರಿಂದ ಅವರ ಗಾಯ ಗುಣ ಆಯಿತು. ಅಂದಿನಿಂದ ಇಂದಿನವರೆಗೂ ಶುಕ್ರವಾರದಂದು ವೆಂಕಟೇಶನ ವಿಗ್ರಹಕ್ಕೆ ಗಲ್ಲದ ಮೇಲೆ ಶ್ರೀಗಂಧದ ಪೇಸ್ಟನ್ನು ಹಚ್ಚಲಾಗುತ್ತದೆ. ಇದರಿಂದ ಅವರ ಗಾಯ ವಾಸಿಯಾಗುತ್ತದೆ ಎನ್ನುವ ನಂಬಿಕೆ ಉಂಟು. ಇನ್ನು ಅಖಂಡ ದೀಪ. ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಈ ಅಖಂಡ ದೀಪ ಸದಾ ಉರಿಯುತ್ತಿರುತ್ತದೆ. ಈ ದೀಪದಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಎಂದಿಗೂ ಹಾಕುವುದಿಲ್ಲ. ವರ್ಷಗಟ್ಟಲೆ ಉರಿಯುತ್ತಿರುವ ಈ ದೀಪವನ್ನು ಯಾವಾಗ ಯಾರು ಹೊತ್ತಿಸಿದರೂ ಗೊತ್ತಿಲ್ಲ ಎಂದು ಹೇಳಲಾಗುತ್ತದೆ. ಆ ಅಖಂಡ ದೀಪ ಹಾರಿ ಹೋದಾಗ ಕಲಿಯುಗದ ಅಂತ್ಯವಾಗುತ್ತದೆ ಎಂದು ನಂಬಲಾಗಿದೆ. ವಿಗ್ರಹದ ವಿಶೇಷತೆಯನ್ನು ನೋಡೋಕೋದ್ರೆ, ತಿರುಪತಿಗೆ ಹೋದಾಗ ವೆಂಕಟೇಶ್ವರನ ದರ್ಶನ ಮಾಡಲು ಗರ್ಭಗುಡಿ ಸಮೀಪ ಹೋದಾಗ ಗರ್ಭಗುಡಿಯ ಮಧ್ಯದಲ್ಲಿ ವಿಗ್ರಹ ನೆಲೆಗೊಂಡಿರುವುದನ್ನು ಕಾಣಬಹುದು. ನೀವು ಗರ್ಭಗುಡಿಯಿಂದ ಸ್ವಲ್ಪ ಈ ಕಡೆ ಹೊರಗೆ ಬಂದಾಗ ವಿಗ್ರಹವು ಬಲಭಾಗದಲ್ಲಿ ನೆಲೆಗೊಂಡಿದೆ ಎಂದು ನೀವು ಭಾವಿಸುತ್ತೀರಾ. ಹಾಗಾಗಿ ವಿಗ್ರಹ ಮಧ್ಯಭಾಗದಲ್ಲಿ ಇದೆಯೋ ಅಥವಾ ಬಲಭಾಗದಲ್ಲಿ ಇದೆಯೋ ಗೊತ್ತೇ ಆಗುವುದಿಲ್ಲ. ಇದು ತುಂಬ ವಿಶೇಷ.
ತಿರುಪತಿ ವೆಂಕಟೇಶ್ವರನಿಗೆ ಒಟ್ಟಿಗೆ ಹೆಣ್ಣು ಹಾಗೂ ಗಂಡಿನ ಅಲಂಕಾರವನ್ನು ಮಾಡಲಾಗುತ್ತದೆ. ಉದಾಹರಣೆಗೆ ಶ್ರೀಕೃಷ್ಣನಿಗೆ ಹೆಣ್ಣಿನ ಹಾಗೆ ಅಲಂಕಾರ ಮಾಡುವುದಿಲ್ಲವೇ? ಹಾಗೆ ಶ್ರೀಕೃಷ್ಣನಿಗೆ ಹೆಣ್ಣಿನ ಹಾಗೆ ಬಟ್ಟೆ ಹಾಕಿಕೊಳ್ಳುವುದು ಎಂದರೆ ತುಂಬ ಇಷ್ಟವಂತೆ. ಹಾಗಾಗಿ ಉಡುಪಿ ಕ್ಷೇತ್ರ ಹಾಗೂ ಬೇರೆ ಬೇರೆ ಕೃಷ್ಣ ದೇವಾಲಯದಲ್ಲಿ ಶ್ರೀಕೃಷ್ಣನಿಗೆ ಕೆಲವು ಬಾರಿ ಹೆಣ್ಣಿನ ಅಲಂಕಾರ ಮಾಡುತ್ತಾರೆ. ಅದೇ ರೀತಿ ತಿರುಪತಿ ವೆಂಕಟೇಶ್ವರನಿಗೂ ಹೆಣ್ಣಿನ ಹಾಗೆ ಅಲಂಕಾರ ಮಾಡುತ್ತಾರೆ. ಅಂದರೆ ವೆಂಕಟೇಶನ ವಿಗ್ರಹಕ್ಕೆ ಕೆಳಗಡೆ ಧೋತಿ ಹಾಕುತ್ತಾರೆ, ಮೇಲಿನ ಭಾಗಕ್ಕೆ ಸೀರೆಯನ್ನು ಉಡಿಸುತ್ತಾರೆ. ಲಕ್ಷ್ಮೀದೇವಿ ವಿಷ್ಣುವಿನ ಎದೆಯಲ್ಲಿ ವಾಸವಾಗಿರುವುದರಿಂದ ಹೀಗೆ ಮಾಡಲಾಗುತ್ತದೆ ಎನ್ನುವ ನಂಬಿಕೆ. ಮತ್ತೊಂದು ಕಾರಣವೆಂದರೆ ಗಂಡು ಹೆಣ್ಣು ಮದುವೆ ಆದ ಮೇಲೆ ಪತಿ ಪತ್ನಿ ಇಬ್ಬರು ಬೇರೆ ಬೇರೆ ಅಲ್ಲ, ದಂಪತಿಗಳಾದ ಮೇಲೆ ಇಬ್ಬರು ಒಂದೇ ಆಗುತ್ತಾರೆ. ಇದೇ ಕಾರಣಕ್ಕೆ ಶಿವ ಪಾರ್ವತಿಯ ಅರ್ಧನಾರೀಶ್ವರರ ಪ್ರತೀಕವಾಗಿ ವೆಂಕಟೇಶ್ವರನಿಗೆ ಈ ರೀತಿಯ ಅಲಂಕಾರ ಮಾಡಲಾಗುತ್ತದೆ ಎಂದು ನಂಬಲಾಗುತ್ತದೆ.
ಹೀಗೆ ಶ್ರೀ ತಿರುಪತಿ ವೆಂಕಟೇಶ್ವರನ ದೇವಾಲಯದಲ್ಲಿ ನೆಲೆಸಿರುವ ಕಲಿಯುಗದ ದೈವ ವೆಂಕಟೇಶ್ವರನ ವಿಗ್ರಹದ ಬಗ್ಗೆ ಹಲವಾರು ನಂಬಿಕೆಗಳು ಓಡಾಡುತ್ತಿವೆ. ಇದರಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು ಅಂತ ತರ್ಕ ಮಾಡೋದಕ್ಕೆ ಹೋಗಲು ಸಾಧ್ಯವಿಲ್ಲ. ಏಕೆಂದರೆ ಇದು ಒಂದು ದೈವಿಕ ಸಂಘಟನೆಯಾಗಿರುವುದರಿಂದ ಯಾರೂ ಕೂಡ ಇದನ್ನು ಪ್ರಶ್ನಿಸಬಾರದು ಎಂದು ನಂಬಲಾಗಿದೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.